ನಮಸ್ಕಾರ. ಎಲ್ಲ ರೈತರಿಗೆ ಇವತ್ತು ಬಹಳ ಖುಷಿ ಆಗ್ತಿದೆ ಹೇಳೋದೇನಪ್ಪ ಅಂತಂದ್ರೆ, ಫಸ್ಟ್ ಟೈಮ್ ನಾನು ಈಗ ಲೈವ್ ಬಂದೀನಿ, ಫೇಸ್ಬುಕ್ ಲೈವ್ಗೆ ಬಂದು ನಿಮ್ಮೆಲ್ಲರ ಜೊತೆಗೆ ಮಾತಾಡ್ತಿದ್ದೀನಿ. ಇಷ್ಟು ದಿನ ನಮ್ಮ ರೈತರು ಭಾಳ ಕಷ್ಟ ಆಗಿದ್ರು, ಭಾಳಷ್ಟು ಹೋರಾಟ ಮಾಡಿದ್ವಿ, ಎಲ್ಲ ಭಾಳ ಇದು ಮಾಡಿದ್ವಿ. ಆದರೆ ಇದುವರೆಗೂ ನಮ್ಗೆ ನ್ಯಾಯ ಸಿಕ್ಕಿದ್ದಿಲ್ಲ. ಆದರೆ ಹೈಕೋರ್ಟ್ ಕರ್ನಾಟಕ, ನಮ್ಮ ಗುಲ್ಬರ್ಗ ಹೈಕೋರ್ಟ್ ಅವರು, ನಮ್ಮ Prabhu Navadagi sir, senior advocate Prabhu Navadagi sir ಅವರು, ಭಾಳ ಮೋನಿಕಾ ಮೇಡಮ್, ನಮ್ಮ ಲಾಯರ್ ಮೋನಿಕಾ ಮೇಡಮ್ ಅವರು, ಇವತ್ತು ಅವ್ರಿಗೆ ನಾನು ಭಾಳ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ ನನಗೆ ಪ್ರಭು ನಾವಡಗಿ ಸರ್ ಜಸ್ಟ್ ಫೋನ್ ಮಾಡಿದ್ರು. ಹೈಕೋರ್ಟಲ್ಲಿ ಆದೇಶ ಆಗಿದೆ ಇವತ್ತು, ಗುಲ್ಬರ್ಗ ಹೈಕೋರ್ಟಲ್ಲಿ ನಾಲ್ಕನೇ ತಾರೀಕಿಂದ ಆರನೇ ತಾರೀಕುವರೆಗೆ, ನಾಲ್ಕು ಐದು ಆರನೇ ತಾರೀಕುವರೆಗೆ ಮೂರು ದಿನ ಸತತವಾಗಿ ನಾರಾಯಣಪುರ ಬಲದಂಡೆ ಎಡದಂಡೆ ಕಾಲುವೆಗೆ ನೀರು ಹರಿಸಬೇಕಂತೇಳಿ ಕೋರ್ಟ್ ಆದೇಶ ಆಗಿದೆ. ಇವತ್ತು ನಾನು ಜಡ್ಜ್ ಸರ್ ಅವರಿಗೂ ನಾನು ಹೃದಯಪೂರ್ವಕ ನಮ್ಮ ಎಲ್ಲಾ ರೈತರ ಪರವಾಗಿ ಜಡ್ಜ್ ಸರ್ ಅವರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಬಡವರ ಕಷ್ಟ, ರೈತರ ಕಷ್ಟ ಅರಿತು ಇವತ್ತು ನೀರು ಬಿಡಕ್ಕೆ ಆದೇಶ ಮಾಡಿದಕ್ಕೆ ಅವರಿಗೆ ಎಲ್ಲಾ ರೈತರ ಪರ ನಾನು ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಪ್ರಭು ನಾವಡಗಿ ಸರ್ಗೆ ನಾನು ಹೃದಯಪೂರ್ವಕ, ಮೋನಿಕಾ ಮೇಡಮ್ಗೆ, ಪ್ರಭು ನಾವಡಗಿ ಸರ್ಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂತ ಅವರು ನಮ್ಮ ಭಾಗದವರಾಗಿದ್ದು ನಮ್ಮ ರೈತರ ಕಷ್ಟನ ಅರ್ಥ ಮಾಡಿಕೊಂಡು ಹೈಕೋರ್ಟಲ್ಲಿ ಬಹಳ ಒಳ್ಳೆಯ ರೀತಿಯಿಂದ ನ್ಯಾಯ ಮಂಡನೆ ಮಾಡಿದಕ್ಕೆ ಇವತ್ತು ನಮ್ಮ ರೈತರಿಗೆ ನ್ಯಾಯ ಸಿಕ್ಕಂಗಾಗಿದೆ. ಇವತ್ತೆಲ್ಲ ರೈತರಿಗೆ ಬಹಳ ಖುಷಿ ಆಗ್ತದೆ ತಮ್ಗೆ ಹೇಳಕ್ಕೆ. ಯಾಕಂತಂದ್ರೆ ಸರ್ಕಾರ ನಮ್ಮ ಕೈ ಬಿಟ್ಟರು ನ್ಯಾಯಾಲಯ ನಮ್ಮ ಕೈ ಬಿಡ್ಲಿಲ್ಲ. ನಾನು ರಾಜುಗೌಡ ನಾನು, ನೌಲ್ಗುಡ್ಡು ಮಲ್ಲು ಅವರು, ವೆಂಕಟೇಶ್ ಸೌಕಾರ್ ಗೆದ್ದಲ್ಮರಿ ಅವರು, ಬಸವರಾಜ್ ಗೆದ್ದಲ್ಮರಿ ಅಂತ ನಾವೆಲ್ಲರೂ ಹೈಕೋರ್ಟ್ಗೆ ಹೋಗಿದ್ವಿ. ನಾಲ್ಕು ಜನ ಪಿಟಿಷನ್ಗಳು. ನಮ್ಗೆ ಇವತ್ತು ನ್ಯಾಯ ಸಿಕ್ಕಿದೆ, ಬಹಳ ಖುಷಿ ಆಗ್ತದೆ. ರೈತರ ಹೊಲಕ್ಕೆ ನೀರು ಬರ್ತಂತ ಸಂಪೂರ್ಣ ವಿಶ್ವಾಸ ಇದೆ. ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಮನವಿ ಮಾಡ್ತೇನೆ, ಕೋರ್ಟ್ ಆದೇಶನ ಪಾಲನೆ ಮಾಡಂತ ಕೆಲಸವನ್ನು ಮಾಡ್ರಿ. ಅದು ಬಿಟ್ಟು ಮೇಲೆ ಮೇಲೆ ನೀವು ಮತ್ತೆ ಅದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಂತ ಒಂದು ಕೆಲಸವನ್ನು ಮಾಡಕ್ ಹೋಗ್ಬ್ಯಾಡ್ರಿ. ಹಿಂಗಾರ ಮಾಡಿ ನಮ್ಮ ಜನರ ಜೀವ ಉಳಿಸಂತ ಕೆಲಸ ಮಾಡ್ರಿ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತೇನೆ. ಅದಕ್ಕೆ ಮತ್ತೆ ನೀವು ಮೇಲೆ ಕೋರ್ಟಿಗೆ ಹೋಗಲಾರ್ದೆ ಏನು ಹೈಕೋರ್ಟ್ನ ಆದೇಶ ಅದನ್ನು ಪಾಲನೆ ಮಾಡಿ ನಾಳೆಯಿಂದ ನೀರು ಬಿಟ್ಟು ನಮ್ಮ ನಾರಾಯಣಪುರ ಎಡದಂಡೆ ಮತ್ತು ಬಲದಂಡೆ ರೈತರ ಜೀವ ಉಳಿಸ್ಬೇಕಂತೇಳಿ ನಾನು ನಿಮ್ಮ ಹತ್ರ ಮನವಿ ಮಾಡಿಕೊಳ್ತೇನೆ. ಮತ್ತು ಎಲ್ಲಾ ರೈತರಿಗೆ ಇದು ರೈತ ಹೋರಾಟಕ್ಕೆ ಸಿಕ್ಕಂತ ನ್ಯಾಯ. ರೈತರೆಲ್ಲರೂ ಸೇರಿ ಇವತ್ತು ಹೋರಾಟ ಮಾಡಿದ ಪ್ರತಿಫಲ ಇವತ್ತು ಸಿಕ್ಕಿದೆ. ನಾರಾಯಣಪುರದ ಟ್ರ್ಯಾಕ್ಟರ್ ರ್ಯಾಲಿ ಆಗಿರ್ಬೋದು, ಆ, ನಿನ್ನೆ ಮೊನ್ನೆ ನಡೆದಂತ ಆ ಒಂದು ಹೋರಾಟ ಬಹಳ ಅದ್ಭುತವಾಗಿ ಭೀಮರಾಯಗುಡಿಯಲ್ಲಿ ಅಮೀನ್ ರೆಡ್ಡಿ ಅವರು ಎಲ್ಲರ ನೇತೃತ್ವ ಬಹಳ ಅದ್ಭುತವಾದ ಹೋರಾಟ ಆಯಿತು. ನಿನ್ನೆ ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಆ, ಸೇರಿ ಯಾದಗಿರಿ ಬಂದ್ ಮಾಡಿದ ಪ್ರತಿಫಲ ಇವತ್ತು ಪ್ರತಿಯೊಬ್ಬರು ದೇವದುರ್ಗದಲ್ಲಿ ಸಾಕಷ್ಟು ದಿನದ ರೈತರು ಸ್ಟ್ರೈಕ್ ಕುಂತಿದ್ದಾರೆ. ಅದೇ ತರ ಗೆ- ಆ, ನಮ್ಮ ಲಿಂಗಸೂರದಲ್ಲಿ ಬಹಳಷ್ಟು ಜನ ರೈತರು ಸ್ಟ್ರೈಕ್ ಕುಂತಿದ್ದಾರೆ. ಆ, ಭೀಮರಾಯಗುಡಿಯಲ್ಲಿ ರೈತರು ಸ್ಟ್ರೈಕ್ ಕುಂತಿದ್ದಾರೆ ಮತ್ತು ನಾರಾಯಣಪುರದಲ್ಲಿ ಸ್ಟ್ರೈಕ್ ಕುಂತ ಎಲ್ಲಾ ಸ್ಟ್ರೈಕ್ ಕುಂತಂತ ಎಲ್ಲಾ ರೈತರಿಗೆ ಇದು ಸಿಕ್ಕಂತ ನ್ಯಾಯ ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ನ್ಯಾಯಾಲಯ ಇವತ್ತು ನಮ್ಮ ಪರ ಇದ್ದು ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದೆ. ಇಲ್ಲಂತಂದ್ರೆ ರೈತರು ಕೆಲವೊಂದ್ ಜನ ಅಳೋದು, ಕೆಲವು ಜನ ಫೋನ್ ಮಾಡೋದು, ಕೆಲವೊಂದ್ ಜನ ಕಷ್ಟ ನೋಡ್ತಿದ್ರೆ ಜೀವ ಚರ್ರ ಅಂತಿತ್ತು. ಆದ್ರೂ ಏನು ಮಾಡಕ್ಕಾಗ್ತಿಲ್ಲ. ಫಸ್ಟ್ ಟೈಮ್ ನನಗೆ ಕೆಲವೊಂದ್ ಜನ ಹೇಳಿದ್ರು, ಸರ್ ಕೋರ್ಟಿಗೆ ಹೋಗ್ತಿದ್ರಿ ನೋಡ್ರಿ ಹುಷಾರ್ ಅಂತಂದ್ರು. ಇಲ್ಲ, ರೈತರಿಗೋಸ್ಕರ ಇವತ್ತು ಅಧಿಕಾರ ನನ್ನ ಹತ್ರ ಇಲ್ಲ. ಅಧಿಕಾರ ಇತ್ತಂತಂದ್ರೆ ನಾನು ವಿಧಾನಸೌಧದಲ್ಲಿ ಜಗಾಡಿ ಹೋಗಿ ಅಧಿಕಾರಿಗಳಿಗೆ ಮನವೊಲಿಸಿ, ಮುಖ್ಯಮಂತ್ರಿ ಮನವೊಲಿಸಿ ನೀರು ಬಿಡಿಸಂತ ಕೆಲಸ ಮಾಡ್ತೀವಿ. ಇವತ್ತು ಅಧಿಕಾರ ಇಲ್ಲ, ನ್ಯಾಯೋತ್ತರ ಹೋರಾಟ ಮಾಡಮಂತೇಳಿ ನಾವು ಹೋರಾಟವನ್ನು ಮಾಡಿದಾಗ ಇವತ್ತು ನಿಜಕ್ಕೂ ನಮ್ಗೆ ನ್ಯಾಯ ಸಿಕ್ಕಿದೆ. ನನಗೆ ರೈತರ ಒಂದು ಬಹಳ ಆ, ರೈತರ ಕಷ್ಟ ನೋಡೋದಾಗ್ತಿದ್ದಿಲ್ಲ. ಯಾಕಂದ್ರೆ ರೈತರು ಇಂಥ ಪರಿಸ್ಥಿತಿಯಲ್ಲಿ ಇದ್ರು, ಕೈಗೆ ಬಂದ ಬೆಳೆ ಆ, ಮೈ ಮನೆಗೆ ಬರ್ತಿಲ್ಲಲ್ಲಪ್ಪ ಅಂತ ಬಹಳ ಜನ ಕಷ್ಟದಲ್ಲಿದ್ರು. ಅದರಲ್ಲಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅದನ್ನ ನೋವು ನನಗೆ ಯಾವತ್ತೂ ಕಾಡ್ತಿತ್ತು. ಇವತ್ತು ಅದಕ್ಕೋಸ್ಕರ ನಮ್ಮ ರೈತರಿಗೆ ನ್ಯಾಯ ಸಿಕ್ಕಿದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲಾ ರೈತರು ಬಾ ಬೆಳಗ್ಗೆ ನೋಡಿದೆ ಮುದ್ನೂರಲ್ಲಿ ಕೆಲವೊಂದು ರೈತರು ಹೋಗಿ ಗೇಟ್ ಮುರಿದು ಇದು ಮಾಡಿದ್ರು. ದಯವಿಟ್ಟು, ಯಾಕಂದ್ರೆ ಗೊತ್ತಾಗ್ತದೆ ನನಗೆ ಕಷ್ಟ ರೈತರು. ಯಾಕಂದ್ರೆ ಕೈ ಎದುರಿಗೆ ಮಗ ಸಾಯಂತ ಸಂದರ್ಭದಲ್ಲಿ ಹೆಂಗಾರ ಮಾಡಿ ಮಗನ ಉಳಿಸ್ಬೇಕನ್ನಂತ ಭಾವನೆ ರೈತರದ್ದು ಬರ್ತದೆ. ಆದ್ರೆ ಕಾನೂನು ನಮ್ ಕೈಯಾಗ ತಗೊಳ್ಳೋದ್ ಬೇಡ, ಬೇರೆ ರೈತರು ಆತರ ಇದು ಮಾಡಕ್ ಹೋಗ್ಬೇಡ್ರಿ. ಇವತ್ತು ನ್ಯಾಯಾಲಯ ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಿದೆ. ನ್ಯಾಯಾಲಯಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೇವೆ. ಯಾವತ್ತೂ ನ್ಯಾಯಾಲಯ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ನ್ಯಾಯಾಲಯ ರೈತರ ಪರ, ರೈತರ ಒಳ್ಳೇದಾಗಿರ್ತದೆ ಅನ್ನೋ ಸಂಪೂರ್ಣ ನ- ವಿಶ್ವಾಸ ಇದೆ. ಇವತ್ತು ಮತ್ತೊಂದ್ಸರಿ ಸತ್ಯಮೇವ ಜಯತೆ ಅಂತ ಹೇಳಿ ನಮ್ಮ ರೈತರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳಕ್ ನಾನು ಆ, ಖುಷಿ ಆಗ್ತದೆ. ಯಾಕಂದ್ರೆ ನಿನ್ನೆ ನನಗೆ ಬಹಳ ಚೆನ್ನಾಗಿ ಫೋನ್ ಮಾಡ್ತಿದ್ರು. ಪಾಪ ಲಿಂಗಸೂರಿಂದ ಫೋನ್ ಮಾಡಿದ್ರು, ಆ, ದೇವದುರ್ಗದಿಂದನೂ ಫೋನ್ ಮಾಡಿದ್ರು, ಜೇವ್ರಿಗೆ ಅವರು ಫೋನ್ ಮಾಡಿದ್ರು. ಸಾಹೇಬ್ರೆ, ನೀವು ನೀವು ನೀರ್ ಬಿಡ್ತಂತ ನಮ್ಗೆ ವಿಶ್ವಾಸ ಆದ ಸರ್ ಅಂತಂದ ಬಹಳ ಜನ ಹೇಳ್ತಾರೆ. ನಾನು ಅವ್ರಿಗೆ ಹೇಳ್ದೆ, ಇಲ್ಲಪ್ಪ, ನನ್ನ ಹತ್ರ ಅಧಿಕಾರ ಇಲ್ಲ, ಯಾವ ತರ ಇದು ಮಾಡ್ಬೇಕು ಅಂದಾಗ, ಇಲ್ಲ ಸರ್, ನಿಮ್ಮ ಏನೋ ನಿಮ್ಮ ಮೇಲೆ ನಮ್ಗೆ ವಿಶ್ವಾಸ ಆದಂತ ಜನರು ಹೇಳ್ತಿದ್ರು. ಆದ್ರೆ ಇವತ್ತು ಆ ನ್ಯಾಯಾಲಯಕ್ಕೆ ಹೋದಕ್ಕೆ ನನಗೆ ಬಹಳ ಖುಷಿ ಆಯ್ತು. ಆ ನ್ಯಾಯಾಲಯದಿಂದ ನಮ್ಗೆ ನ್ಯಾಯ ಸಿಕ್ಕಿದ್ದು ಬಹಳ ಖುಷಿ ಆಯ್ತು. ಬಹಳ ಜನ ನನಗೆ ಅಡ್ವೈಸ್ ಮಾಡಿದ್ರು, ಸರ್ ಯಾಕೆ ನ್ಯಾಯಾಲಯ ಕೊಟ್ರಿ, ಮತ್ತೆ ಏನಾದ್ರ ಆದ್ರ ಸಾಯ್ತಾನ ನಿಮ್ಗೆ ಕೆಟ್ಟ ಹೆಸರು ಬರ್ತಾ ಅಂತ ಹೇಳಿದ್ರು. ಬೇಕಲ್ ಬಸವಣ್ಣಪ್ಪನ ಮೇಲೆ ನನ್ಗೆ ವಿಶ್ವಾಸ ಇದೆ, ನಮ್ಮ ರೈತರ ಮೇಲೆ ನಮ್ಗೆ ವಿಶ್ವಾಸ ಇದೆ, ರೈತರ ಮೇಲೆ ಸಂಪೂರ್ಣ ನನಗೆ ವಿಶ್ವಾಸ ಇದೆ. ದೇವರು ರೈತರ ಪರ ನಿಂತವ್ರಿಗೆ ಒಳ್ಳೇದೇ ಮಾಡ್ತಾರೆ ಹೊರತಾಗಿ ಕೆಟ್ಟದ್ ಮಾಡಂಗಿಲ್ಲ ಅಂತ ನನಗೆ ಬಹಳ ವಿಶ್ವಾಸ ಇತ್ತು. ಇವತ್ತು ಬಹಳ ಜನ ಆ, ಅಧಿಕಾರಿಗಳನ್ನು ಪಾಪ ಬಹಳ ಸಪೋರ್ಟ್ ಮಾಡಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಎಸ್ ಪಿ ಸಾಹೇಬ್ರ ಇರ್ಕಂಡ್ ಎಲ್ಲರೂ. ಯಾಕಂದ್ರೆ ಅವ್ರಿಗೂ ರೈತರ ಕಷ್ಟ ಗೊತ್ತಿದೆ, ಏನು ಅನ್ಲಾರ ಪರಿಸ್ಥಿತಿಯಲ್ಲಿ ಇದ್ರು. ಇವತ್ತು ನಿಜಕ್ಕೂ ಬಹಳ ಒಳ್ಳೆ ನಮ್ಗ ಸು- ಸಿಹಿ ಸುದ್ದಿಯನ್ನ ನಮ್ಮ ಪ್ರಭು ನಾವದಗಿ ಸರ್ ಸೀನಿಯರ್ ಅಡ್ವೊಕೇಟ್ ಅವರು ಸಾಹೇಬರು ಕೊಟ್ಟಿದ್ದಾರೆ, ಮೋನಿಕಾ ಮೇಡಮ್ ಅವರು ಕೊಟ್ಟಿದ್ದಾರೆ. ಅವರಿಬ್ಬರಿಗೂ ಮತ್ತು ನಾನು ಹೃದಯಪೂರ್ವಕ ಕೃತಜ್ಞತೆ ಅರ್ಪಿಸ್ತೇನೆ. ಮತ್ತು ಆದಷ್ಟು ಇನ್ನೂ ಕಾನೂನು ಹೋರಾಟವನ್ನ ನಡೆಸ್ತೇವೆ ನಾವು ಅಂತ ಹೇಳಕ ಖುಷಿ ಆಗ್ತದೆ. ಅದಕ್ಕೆ ರೈತರು ದಯವಿಟ್ಟು ಯಾರು ಆತಂಕ ಪಡಬೇಡ್ರಿ. ರೈತರು ದಯವಿಟ್ಟು ಆ, ಯಾರು ಹೋಗಿ ಆ, ಕಾನೂನು ತಮ್ಮ ಕೈಯ ಕೆಳಗೆ ತಗೋಬೇಡ್ರಿ. ನಮ್ಗೆ ನೀರು ಆರನೇ ತಾರೀಕುವರೆಗೆ ಬಿಡಕ್ಕೆ ಈಗ ಆಲ್ರೆಡಿ ಕೋರ್ಟ್ ಆದೇಶವನ್ನು ಮಾಡಿದೆ. ಮತ್ತು ಆ, ಇನ್ನೊಂದು ನೀರಾವರಿ ಸಲಹಾ ಸಮಿತಿ ಮಾಡಿ ರೈತರ ಬಗ್ಗೆ ಇನ್ನೊಂದ್ಸರಿ ವಿಚಾರ ಮಾಡಂತನೂ ಹೇಳಿದೆ. ಹಂಗಾಗಿ ರೈತರು ಯಾರು ಆ, ಆತಂಕ ಪಡಬೇಡ್ರಿ ಅಂತೇಳಿ ರೈತರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ. ನಿಮ್ ಪರ ನಿಂತಕ್ಕೆ, ನಿಮ್ ಪರ ಹೋರಾಟ ಮಾಡೋದಕ್ಕೆ ಇವತ್ತು ಆ ದೇವ್ರು ನನಗೆ ನ್ಯಾಯ ಒದಗಿಸ್ಕೊಟ್ಟನ ಖುಷಿ ಆಗ್ತದೆ. ಕೆಲವು ಜನ ಹೇಳ್ತಿದ್ರು, ರಾಜು ಗೌಡ್ರು ಧರಣಿ ಮಾಡಿದಕ್ಕೆ ನೀರ್ ಬರಲ್ಲ ಹೋಗ್ಯಾವ ಅಂತೇಳಿ. ಆ ತರ ತಾನು ಧರಣಿನೇ ನಾನು ಮಾಡಕ್ ಹೋಗ್ತಿಲ್ಲ. ನಂದೇನಿದ್ರು ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಜೀವ ಇರೋವರೆಗೂ ರೈತರ ಪರ ಇರ್ತೀವಿ, ರೈತರ ಪರ ಹೋರಾಟ ಮಾಡ್ತೀವಿ. ಆ ನ್ಯಾಯ ಸಿಕ್ಕೇ ಸಿಕ್ತಂತ ನಂಗೆ ಸಂಪೂರ್ಣ ವಿಶ್ವಾಸ ಆ ದೇವ್ರ ಮೇಲೆ ಆದಂತ ಹೇಳಕ್ ಇಚ್ಛೆ ಪಡ್ತೇನೆ. ಇವತ್ತು ಬಹಳ ಖುಷಿಯಾಗಿದೆ. ಎಲ್ಲಾ ರೈತರು ಶಾಂತಿ ರೀತಿಯಿಂದ ಕಾಪಾಡ್ಕೊಂಡು ತಮ್ಮ ಹೊಲಕ್ಕೆ ತಾವು ನೀರು ತಗೊಳ್ಬೇಕಂತ ಈ ಮೂಲಕ ನಮ್ಮ ತಮಗೆ ಮನವಿ ಮಾಡ್ತೇನೆ. ಒಂದ್ ಮತ್ತೊಂದ್ಸರಿ ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರಿಗೆ, ನಮ್ಮ ಪರ ವಾದ ಮಂಡಿಸಿದಂತ ಪ್ರಭು ನಾವದಗಿ ಸರ್ ಅವರಿಗೆ, ಮೋನಿಕಾ ಮೇಡಮ್ ಅವರಿಗೆ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ.